ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ BK Gavai ಅವರ ಮೇಲೆ ಸಿಟ್ಟು ಯಾಕೆ? ಅವರು ಮಾಡಿದಂತಹ ತಪ್ಪಾದರೂ ಏನು? ಘಟನೆ ನಡೆದಿದ್ದು ಬೆಳಿಗ್ಗೆ 11:30 ಸುಮಾರಿನಲ್ಲಿ. ಪ್ರಧಾನಮಂತ್ರಿ NarendraModi ರಿಯಾಕ್ಟ್ ಮಾಡಿದ ಯಾವಾಗ ಗೊತ್ತಾ? ಜಸ್ಟಿಸ್ BK Gavai ಅವರಿಗೆ ಆದಂತಹ ಗತಿ ಬೇರೆ ಯಾರಾದರೂ ಸ್ವಾಮೀಜಿಗಳಿಗೋ ಸಂತರಿಗೋ ಆಗಿದ್ದಿದ್ರೆ ಪರಿಸ್ಥಿತಿ ಏನಾಗಿರ್ತಿತ್ತು? CJI ಮೇಲೆ ಶೂ ಎಸೆದ ಪ್ರಕರಣದ ನಿಜವಾದ ಅಪರಾಧಿ ಯಾರು? ರಾಕೇಶ್ ಕಿಶೋರ್ ಒಬ್ರೇನಾ ಅಥವಾ ಬೇರೆ ಯಾರಾದರೂ ಇದರ? ಜಸ್ಟಿಸ್ BR Gavai ಅವರ ತಾಯಿ ಆ ಮಾತಾಡಿದ್ದೇ ತಪ್ಪಾಯ್ತಾ? JAI BHIM, Bookanakere Diary ಗೆ ಸ್ವಾಗತ. ನಾನು ಸಾಮಾನ್ಯವಾಗಿ ನಮಸ್ಕಾರ ಬೂಕನಕೆರೆ ಡೈರಿಗೆ ಸ್ವಾಗತ ಅಂತಿದ್ದೆ, ಇವತ್ತು ಜೈ ಭೀಮ್ ಅಂತ ಹೇಳ್ತಿದ್ದೀನಿ. ಯಾಕೆ ಹೇಳ್ತಿದ್ದೀನಿ ಅಂತ ನಾನು ಮುಂದೆ ತಿಳಿಸ್ತೀನಿ. ವೀಕ್ಷಕರೇ, ಭಾರತದ ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ BK Gavai ಅವರು ಕಲಾಪ ನಡೆಸ್ತಿರುವಂಥ ಸಂದರ್ಭದಲ್ಲಿ ರಾಕೇಶ್ ಕಿಶೋರ್ ಎನ್ನುವಂತಹ ಒಬ್ಬ ವಕೀಲರು ಶೂ ಎಸೆದಿದ್ದಾರೆ. ಅದಾದಮೇಲೆ ರಾಕೇಶ್ ಕಿಶೋರ್ ಅವರನ್ನು ನ್ಯಾಯಾಲಯದ ಸಿಬ್ಬಂದಿ ಇಟ್ಕೊಂಡಿದ್ದಾರೆ. ಆಗ ರಾಕೇಶ್ ಕಿಶೋರ್ ಸನಾತನ ಧರ್ಮಕ್ಕೆ ಅವಮಾನ ಆದರೆ ನಾನು ಸಹಿಸಲ್ಲ ಅಂತೇಳಿ ಕಿರ್ಚಾಡಿದ್ದಾರೆ. ಅದರಿಂದ ಬಹಳ ಸ್ಪಷ್ಟವಾಗುವಂಥ ವಿಷಯ ಏನಪ್ಪಾ ಅಂತಂದ್ರೆ, ರಾಕೇಶ್ ಕಿಶೋರ್ ಒಬ್ಬ ಧರ್ಮಾಂಧ. ಈಗ ಜಸ್ಟಿಸ್ BK Gavai ಅವರ ಮೇಲೆ ರಾಕೇಶ್ ಕಿಶೋರ್ಗೆ ಸಿಟ್ಟಾಗಿದ್ದು ಯಾಕೆ ಅನ್ನುವಂಥ ವಿಷಯವನ್ನು ನೋಡೋಣ. ಇದಕ್ಕೆ ಒಂದು ದೊಡ್ಡ ಹಿನ್ನೆಲೆ ಇದೆ. ಜಸ್ಟಿಸ್ BK Gavai ಅವರು ಪರಿಶಿಷ್ಟ ಜಾತಿಯವರು. ಯಾಕೆ ಆ ಜಾತಿಯಲ್ಲಿ ಹುಟ್ಟಿದವರು ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾಗಬಾರ್ದಾ ಅನ್ನುವಂಥ ಪ್ರಶ್ನೆ ಇದೆ. ಡೆಫಿನೆಟ್ಲಿ ಜಾತಿ ಕೂಡ ಒಂದು ಕಾರಣ ಇದೆ, ಆಮೇಲೆ ಅದನ್ನು ಹೇಳ್ತೀನಿ. ಜಸ್ಟಿಸ್ BK Gavai ಅವರು 2025ರ ಮೇ 14ನೇ ತಾರೀಕು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ರಾಷ್ಟ್ರಪತಿ ಭವನದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಆ ಸಂದರ್ಭದಲ್ಲಿ ಆ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮದ ನೇರ ಪ್ರಸಾರ ಮಾಡಲಿಕ್ಕೆ ಅಂತೇಳಿ ಸುಪ್ರೀಂ ಕೋರ್ಟ್ನ ಲಾನ್ನಲ್ಲಿ ಒಂದು ದೊಡ್ಡ ಸ್ಕ್ರೀನನ್ನು ಹಾಕಿದರು. ಅಲ್ಲಿ ತುಂಬ ಜನ ವಕೀಲರು ಇದ್ದರು. ಜಸ್ಟಿಸ್ BK Gavai ಅವರು ಪ್ರಮಾಣ ವಚನ ಸ್ವೀಕರಿಸಿದಂತೆ ಎಲ್ಲರೂ ಕೂಡ ಹೇಳಿದ್ದು ಜೈ ಭೀಮ್ ಅಂತ. ನಾನು ಕೂಡ ಅದಕ್ಕೆ ಇವತ್ತಿನ ನನ್ನ ವಿಡಿಯೋವನ್ನು ಜೈ ಭೀಮ್ ಅಂತ ಶುರು ಮಾಡಿದ್ದು. ಆಗಲೇ ಬಹುಶಃ ಪಟ್ಟಭದ್ರರಿಗೆ ಉರಿದಿರುತ್ತೆ, ಅವರಲ್ಲೊಂದು ಅಸಹನೆ ಸೃಷ್ಟಿಯಾಗಿರುತ್ತೆ. ಅದಾದಮೇಲೆ ಜಸ್ಟಿಸ್ BK Gavai ಅವರು ನಾನು ಮುಖ್ಯ ನ್ಯಾಯಮೂರ್ತಿಗಳ ಮನೆಗೆ, ಅಂದರೆ ಅವ್ರಿಗೆ ಅಂತ ಒಂದು ಮನೆ ನಿಗದಿಯಾಗಿರುತ್ತಲ್ಲ, ಅಲ್ಲಿ ಹೋಗಲ್ಲ ಅಂತ ಹೇಳಿದ್ರು. ಯಾಕೆಂದರೆ ಇವ್ರು ಹೋಗ್ತೀರಿ ಅಂತಂದರೆ ಮತ್ತೆ ಅದರ ರಿನೋವೇಷನ್ನು, ಈಗಿರೋರನ್ನ ಖಾಲಿ ಮಾಡಿಸ್ಬೇಕು, ಅದಕ್ಕೆ ಎಕ್ಸ್ಟ್ರಾ ಖರ್ಚು, ಇದೆಲ್ಲ ಅನ್ನೋ ಕಾರಣಕ್ಕೆ ಅವರು ಬೇರೆ ರೀತಿ ಹೇಳಿದರು. ಆಮೇಲೆ ನ್ಯಾಯಾಂಗದಲ್ಲಿ ಸುಧಾರಣೆ ತರಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಮತ್ತು ಮಾಜಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಸಂಸತ್ತು ಶ್ರೇಷ್ಠ ಸುಪ್ರೀಂ ಕೋರ್ಟ್ಗಿಂತ ಅಂತ ಹೇಳಿದಾಗ ಸಂಸತ್ತು ಶ್ರೇಷ್ಠವೋ ಸುಪ್ರೀಂ ಕೋರ್ಟ್ ಶ್ರೇಷ್ಠವೋ ಅನ್ನುವಂಥ ಚರ್ಚೆ ಶುರುವಾಯಿತು. ಅದಕ್ಕೆ ರಿಯಾಕ್ಟ್ ಮಾಡಿದ್ದಂತಹ ಜಸ್ಟಿಸ್ ಗವಾಯಿ ಅವರು ದೇಶದಲ್ಲಿ ಸಂವಿಧಾನ ಶ್ರೇಷ್ಠ, ಕಾನ್ಸ್ಟಿಟ್ಯೂಷನ್ is supreme ಅಂತ ಹೇಳಿದರು. ಹೀಗೆ ಬಹಳ ವೈಚಾರಿಕವಾಗಿ ಸೈದ್ಧಾಂತಿಕವಾಗಿ ಸ್ಪಷ್ಟವಾಗಿದ್ದಂತಹ BK Gavai ಅವರ ಮೇಲೆ ಸಹಜವಾಗಿ ಒಳಗೊಳಗೆ ಒಂದು ಅಸಹನೆ ಉಂಟಾಗಿತ್ತು. ಇತ್ತೀಚೆಗೆ ಜಸ್ಟಿಸ್ BK Gavai ಅವರ ಪೋಷಕರನ್ನ RSSನ ವಿಜಯದಶಮಿ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಲಾಗಿತ್ತು. RSSನ ಕುತಂತ್ರ ಇದು. ಏನಂತಂದ್ರೆ ಎಲ್ಲರನ್ನೂ ಒಳಗೊಳ್ತೀವಿ ಅಂತ ಬಿಂಬಿಸ್ಕೊಳ್ಳಿಕ್ಕೋಸ್ಕರ ಹೀಗೆ ಬೇರೆ ಬೇರೆ ಜನರನ್ನ ಆಹ್ವಾನಿಸೋದು. ಹಿಂದೆ ಮಾಜಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರನ್ನ, ಯಾಕಂದ್ರೆ ಅವ್ರು ಕಾಂಗ್ರೆಸ್ನವರು, ಅವರನ್ನು ಕೂಡ RSSನ ವಿಜಯದಶಮಿ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿದರು. ಈಗ ಜಸ್ಟಿಸ್ BK Gavai ಅವರ ಪೋಷಕರನ್ನ ಕರೆದಿದ್ರು, ಅದು ಸ್ವಲ್ಪ ವಿವಾದ ಆಗಿತ್ತು. ಆಗ ಜಸ್ಟಿಸ್ ಗವಾಯಿ ಅವರ ತಾಯಿ ಡಾಕ್ಟರ್ ಕಮಲಾ ತಾಯಿ ಗವಾಯಿ ಅವರು, ನಾನು RSS ಕಾರ್ಯಕ್ರಮಕ್ಕೆ ಹೋಗಿದ್ರು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ವಿಚಾರಧಾರೆಯನ್ನ, ಅವರ ಸಿದ್ಧಾಂತವನ್ನ ಮಾತನಾಡ್ತಿದ್ದೆ, RSS ಸಿದ್ಧಾಂತವನ್ನಲ್ಲ ಅಂತ ಹೇಳಿದರು. ಒನ್ಸ್ ಅಗೈನ್ ಇದು ಕೂಡ ಪಟ್ಟಭದ್ರರಿಗೆ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗದಿರುವಂತಹ ಸಂಗತಿ. ಇದೆಲ್ಲ ಆಯ್ತಲ್ವಾ? ಇತ್ತೀಚೆಗೆ ಇನ್ನೊಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಏನಂದ್ರೆ, ಮಧ್ಯಪ್ರದೇಶದ ಖಜುರಾಹೋನಲ್ಲಿ ಶಿರಚ್ಛೇದನಗೊಂಡಂತಹ ವಿಷ್ಣು ವಿಗ್ರಹವನ್ನ ಪುನರ್ಸ್ಥಾಪನೆ ಮಾಡಬೇಕು ಅನ್ನುವಂತಹ ಪ್ರಕರಣ ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಮುಖ್ಯ ನ್ಯಾಯಮೂರ್ತಿಯಾಗಿದ್ದಂತಹ ಗವಾಯಿ ಅವರ ಮುಂದೆ ಬಂದಿತ್ತು. ಆಗ ವಿಚಾರಣೆ ಮಾಡ್ತಿದ್ದಂತಹ ಗವಾಯಿ ಅವರು ಅರ್ಜಿ ವಜಾಗೊಳಿಸುವಾಗ, ಯಾಕೆಂದರೆ ಆ ವಕೀಲರು ಏನೇನೋ ಕ್ವಶನ್ ಎಲ್ಲ ಮಾಡ್ತಾಯಿದ್ರು, ತರಲೆ ಮಾಡ್ತಾಯಿದ್ರು. ಅದಕ್ಕೆ ನೀವು ವಿಷ್ಣು ಭಕ್ತರು ತಾನೆ, ವಿಷ್ಣು ಹತ್ರ ಹೋಗಿ ಕೇಳಿ ಅಂತ ಹೇಳಿದರು. ಅವರ ಅದು ಆದೇಶ ಏನಲ್ಲ, ಅದು ಒಂದು ಅಭಿಪ್ರಾಯ. ಹೀಗೆ ಅಭಿಪ್ರಾಯ ವ್ಯಕ್ತಪಡಿಸೋದು ಸಹಜ, ಹಾಗೆ ಹೇಳಿದರು. ಅದನ್ನ ಇವರು ಧರ್ಮ ವಿರೋಧಿ ಅನ್ನೋ ರೀತಿಯೆಲ್ಲ ಬಿಂಬಿಸಿದ್ರು. ಅದಾದ್ಮೇಲೆ ಜಸ್ಟಿಸ್ ಗವಾಯಿ ಅವರು ಅದಕ್ಕೆ ಸ್ಪಷ್ಟೀಕರಣವನ್ನು ಕೊಟ್ಟರು. ನಾನು ಯಾವ ಧರ್ಮಕ್ಕೂ ಅಪಮಾನ ಮಾಡಿಲ್ಲ, ಎಲ್ಲ ಧರ್ಮವನ್ನು ಗೌರವಿಸ್ತೇನೆ ಅಂತ ಹೇಳಿದರು. ಆದರೆ ನಾ ಇಷ್ಟೊತ್ತು ಹೇಳಿದ್ನಲ್ಲ, ಈ ಎಲ್ಲ ಸಂಗತಿಗಳು ಪಟ್ಟಭದ್ರರಿಗೆ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಅದರ ಪರಿಣಾಮವಾಗಿ ವಕೀಲ ರಾಕೇಶ್ ಕಿಶೋರ್ CJI ಮೇಲೆ ಶೂವನ್ನು ತೂರಿದ್ದಾರೆ. ಹಾಗಂತೇಳಿ ರಾಕೇಶ್ ಕಿಶೋರ್ ಮಾತ್ರ ಅಪರಾಧಿ, ಅವ್ರು ಮಾತ್ರ ತಪ್ಪು ಮಾಡಿದ್ದಾರೆ ಅಂತ ಅಲ್ಲ. ನಾನು ಆಗ್ಲೇ ಪಟ್ಟಭದ್ರರು ಪಟ್ಟಭದ್ರರು ಅಂತ ಹೇಳ್ತಿದ್ದಲ್ಲ, ಈಗ ಒಂದು ವಿಷಯ ಹೇಳ್ತೀನಿ ನೋಡಿ. ಇನ್ ಕೇಸ್ CJ Gavai ಅವ್ರ ಮೇಲೆ ಶೂ ಎಸೆದ್ರಲ್ಲ, ಆ ರೀತಿ ಈ ದೇಶದ ಯಾವುದೋ ಸ್ವಾಮೀಜಿ ಮೇಲೆ, ಸಂತರ ಮೇಲೆ ಅಥವಾ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವ್ರ ಮೇಲೆ ಶೂ ಎಸ್ತಿದ್ರು ಅಂತ ಅಂದ್ಕೊಳ್ಳಿ. ಯಾರ ಮೇಲೂ ಎಸೆಯೋದು ಬೇಡ, ಆ ಥರದ ಏನೋ ಅಪಚಾರ, ಅವಮಾನ ಯಾರಿಗೂ ಆಗಬಾರ್ದು. ಇನ್ ಕೇಸ್ ಆಗ್ಬಿಟ್ಟಿದ್ದಿದ್ರೆ ಹೇಗೆಲ್ಲ ಆಗ್ತಾ ಇತ್ತು ಈ ದೇಶದಲ್ಲಿ, ಯಾವ ಪರಿಸ್ಥಿತಿ ಉಂಟಾಗ್ತಾ ಇತ್ತು, ಈ ಸಮಾಜ ಹೇಗೆ ಪ್ರತಿಕ್ರಿಯಿಸ್ತಾ ಇತ್ತು. ನಿನ್ನೆ ಘಟನೆ ನಡೆದಿದ್ದು 11:30 ಸುಮಾರಲ್ಲಿ. ಪ್ರಧಾನಮಂತ್ರಿ NarendraModi ಅವರು ಟ್ವೀಟ್ ಮಾಡಿದ್ದು, ಖಂಡಿಸಿದ್ದು ಯಾವಾಗ ಗೊತ್ತಾ? ರಾತ್ರಿ 8:29ಕ್ಕೆ. ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರೇ, ಇದೇ ಕೆಲಸ ಮೋಹನ್ ಭಾಗವತ್ ಅವ್ರಿಗೇನಾರು ಆಗಿದ್ದಿದ್ರೆ ಆಗಲೂ ಇಷ್ಟು ತಡವಾಗಿ ಖಂಡಿಸ್ತಾ ಇದ್ರ, ಪ್ರತಿಕ್ರಿಯಿಸ್ತಿದ್ರ? ನೀವು ಮಾತಾಡಿದಿರಂತೆ CJಗೆ, it's okay fine. ಆದರೆ ಇಷ್ಟು ನಗಣ್ಯ, ಇಷ್ಟು ನಿರ್ಲಕ್ಷ್ಯ ಯಾಕೆ? CJ ಮೇಲೆ ಯಾರೋ ಶೂ ಎಸೆದಿದ್ದಾರೆ ಅಂತಂದರೆ ಆ ಪ್ರಕರಣದ ಗಾಂಭೀರ್ಯತೆ ಹೇಗಿರಬೇಕಿತ್ತು, ಎಷ್ಟಿರಬೇಕಿತ್ತು? ಅದು ಪ್ರಧಾನಮಂತ್ರಿಯವರ ಖಂಡನಾ ಟ್ವೀಟ್ನಲ್ಲಿ ಇದೆಯಾ? ಏನೋ ಮಾತಿಗೆ ಒಂದು ಖಂಡನೆ ಮಾಡಬೇಕು ಅಂತ ಮಾಡಿದಂತೆ ಇದೆ. ಇದೇ ನಾವು ಆಡಳಿತ ನಡೆಸುವಂಥ ಸರ್ಕಾರ ನ್ಯಾಯಾಂಗಕ್ಕೆ ಕೊಡುವಂತಹ ಭದ್ರತೆ, ನ್ಯಾಯಾಂಗದ ಮೇಲೆ, ಸಂವಿಧಾನದ ಮೇಲೆ ದಾಳಿ ಆದರೆ ಅದಕ್ಕೆ ಪ್ರತಿಕ್ರಿಯಿಸುವಂತಹ ರೀತಿ. ಇನ್ನು ಮಾಧ್ಯಮಗಳು ಎಷ್ಟು ನಿರ್ಲಜ್ಜವಾಗಿದ್ದಾವೆ ಅಂತಂದರೆ, ಇವತ್ತು ಕನ್ನಡಪ್ರಭ ಪತ್ರಿಕೆ ಈ ಸುದ್ದಿಯನ್ನು ವರದಿ ಮಾಡ್ತಾ ವೃದ್ಧ ವಕೀಲ ಅಂತ ಬರೆದಿದೆ. ವೃದ್ಧ ಅನ್ನುವಂತಹ ಪದ ಯಾಕೆ ಬೇಕಿತ್ತು? ಆತನ ಮೇಲೆ ಯಾಕೆ ಅಂತ ಏನು ಅನುಕಂಪ? ಒಂದೊಮ್ಮೆ ಈ ವ್ಯಕ್ತಿ ಮುಸ್ಲಿಂ ಆಗಿದ್ದಿದ್ರೆ, ರಾಕೇಶ್ ಕಿಶೋರ್ ಅನ್ನುವ ಬದಲಿಗೆ ಬೇರೆ ಯಾರಾದರೂ ಮುಸ್ಲಿಂ ವ್ಯಕ್ತಿ ಈ ಕೃತ್ಯ ಎಸಗಿದ್ರೆ ಆಗ್ಲೂ ವೃದ್ಧ ಅಂತ ಬರೀತಿದ್ರ? ಆಗ್ಲೂ ನಿಮ್ಮ ಸಿಂಪತಿ ವರ್ಕ್ ಆಗ್ತಾ ಇತ್ತಾ? ಆಗ್ಲೂ ಆಗ್ಬಾರ್ದು, ಈಗಲೂ ಆಗ್ಬಾರ್ದು. ಇದ ಜರ್ನಲಿಸಂ. ಮತ್ತೆ ಇಂಥದೇ ಜರ್ನಲಿಸಂ ಈ ದೇಶದಲ್ಲಿ ಹಿಂದುತ್ವ ಗಬ್ಬೆದ್ದು ಹೋಗ್ಲಿಕ್ಕೆ ಅಥವಾ ಜನರ ಮನಸ್ಸಿನಲ್ಲಿ ಅಸಹನೆ ಉಂಟಾಗಲಿಕ್ಕೆ, ಜೊತೆಗೆ ದ್ವೇಷದ ಭಾವ ಉಂಟಾಗಲಿಕ್ಕೆ ಕಾರಣ ಆಗ್ತಿರೋದು. ಒಂದು, ನಾನು ಮೋದಿಯವರ ನಡೆಯ ಬಗ್ಗೆ ಹೇಳಿದೆ, ಅವ್ರದ್ದು ಕೂಡ ಸೆಲೆಕ್ಟಿವ್ ಆದಂತಹ ನಿರ್ಧಾರಗಳು, ನಿಲುವುಗಳು, ಮತ್ತು ಯಾವುದೋ ಒಂದು ವರ್ಗಕ್ಕೆ, ಒಂದು ಪಂಗಡಕ್ಕೆ ಪ್ರಚೋದಿಸುವಂತಹ, ಪ್ರೋತ್ಸಾಹಿಸುವಂತಹ ನಿಲುವುಗಳು ಮಾಧ್ಯಮದವು ಕೂಡ ಅಂಥದೇ ನಿಲುವುಗಳನ್ನು ಹೊಂದಿವೆ. ನಾನು ಕನ್ನಡಪ್ರಭದ ಒಂದು ಉದಾಹರಣೆಯನ್ನು ಕೊಟ್ಟೆ ಅಷ್ಟೇ, ಬೇರೆ ಮಾಧ್ಯಮಗಳೇನು ಬಹಳ ಭಿನ್ನವಾಗಿಲ್ಲ.
ಈಗ ಹೇಳಿ, ನಿಜಕ್ಕೂ CJI ಮೇಲೆ ಶೂ ಎಸೆದ್ರಲ್ಲ, ಈ ಪ್ರಕರಣದಲ್ಲಿ ಅಪರಾಧಿ ಬರೀ ರಾಕೇಶ್ ಕಿಶೋರ್ ಮಾತ್ರನಾ? Modi ಅವರಲ್ವಾ? ಮತ್ತು ಈ ದೇಶದಲ್ಲಿ ಅಸಹನೆಯನ್ನು ಉಂಟು ಮಾಡ್ತಿರುವ, ದ್ವೇಷವನ್ನು ಹುಟ್ಟಾಕ್ತಿರುವಂಥ RSS ಅಲ್ವಾ? ಒಂದು ಇಡೀ ತಲೆಮಾರಿನ ಮೆದುಳನ್ನೇ ಕಲಸು ಮೇಲೋಗರ ಮಾಡಿರುವ ಅಥವಾ ಕಲುಷಿತಗೊಳಿಸಿರುವಂತಹ ಸಂಘಟನೆಗಳಲ್ವಾ? ಯಾವ ಸಂಘಟನೆಗಳಾದರೂ ಅಂದ್ಕೊಳ್ಳಿ ನೀವು. ಮತ್ತೆ ಮಾಧ್ಯಮಗಳಲ್ವಾ? ಅಪರಾಧಿ ಯಾರು ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಮತ್ತೊಮ್ಮೆ ಹೇಳ್ತೀನಿ, ಜೈ ಭೀಮ್, ಜೈ ಸಂವಿಧಾನ. ಈ ದೇಶ ಸನಾತನ ಆಧಾರದ ಮೇಲೆ, ಸನಾತನ ಧರ್ಮದ ಆಧಾರದ ಮೇಲೆ, ಅವರು ಮಾಡಿದಂತಹ ಕಟ್ಟುನಿಟ್ಟಿನ ಆಧಾರದ ಮೇಲೆ ನಡೆಯುವಂಥದ್ದಲ್ಲ, ಸಂವಿಧಾನದ ಆಧಾರದ ಮೇಲೆ ನಡಿಬೇಕು. ಇಲ್ಲಿ ಸಂವಿಧಾನವೇ ಶ್ರೇಷ್ಠ. ಜೈ ಭೀಮ್, ಜೈ ಸಂವಿಧಾನ.